NIAನಿಂದ ಮೂವರು ಶಂಕಿತ ಉಗ್ರರ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರನ್ನು ತೀವ್ರವಾಗಿ ವಿಚಾರಣೆ ನಡೆಸ್ತಾ ಇದ್ದಾರೆ NIA ಅಧಿಕಾರಿಗಳು. ಆರೋಪಿಗಳ ಪ್ಲಾನ್ ಏನು, ಆಡಿಯೋಗಳಲ್ಲಿ ಏನೇನಿದೆ, ಹಾಗೆ ಏನೆಲ್ಲ ಚಟುವಟಿಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಉಗ್ರ ನಾಸಿರ್ ಹೇಳಿದ ಅಡ್ರೆಸ್, ಮೊಬೈಲ್ ಬಗ್ಗೆ ಕೂಡ ತನಿಖೆಯನ್ನ ನಡೆಸ್ತಿದ್ದಾರೆ. ಮೂವರು ಶಂಕಿತ ಉಗ್ರರನ್ನ ಪ್ರತ್ಯೇಕವಾಗಿ NIA ವಿಚಾರಣೆಗೆ ಒಳಪಡಿಸಿರುವಂತದ್ದು. ಔಷಧಿ ಬಾಕ್ಸ್ಗಳು ಅಂತ ಹೇಳಿ ಕೆಲ ಮೊಬೈಲ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಮುಂದಾಗಿದ್ದ ಶಂಕಿತ ನಾಗರಾಜ್ ಹಲವು ಮೊಬೈಲ್ಗಳನ್ನ ಉಗ್ರ ನಾಸೀರ್ ಹೇಳಿದ ಅಡ್ರೆಸ್ಗಳಿಗೆ ನೀಡೋದಕ್ಕೆ ಮುಂದಾಗಿದ್ದ. ಮೊಬೈಲ್ಗಳನ್ನ ಎಲ್ಲಿಗೆ ತಲುಪಿಸ್ತಾ ಇದ್ರು ಅನ್ನೋದ್ರ ಬಗ್ಗೆ ತನಿಖೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಕೆಲ ಆಡಿಯೋಗಳನ್ನ ರೆಕಾರ್ಡ್ ಮಾಡಿ ಅವುಗಳನ್ನ ಈ ಆರೋಪಿ ನಾಗರಾಜ್ ಕಳಿಸ್ತಾ ಇದ್ದ. ನಾಸೀರ್ ಹೇಳಿದಂತೆಯೇ ಕೆಲಸವನ್ನ ಮಾಡ್ತಾ ಇದ್ದ ನಾಗರಾಜ್, ಆತ ಏನ್ ಹೇಳ್ತಾನೋ ಅದೇ ರೀತಿಯಾದಂತಹ ಕೆಲಸವನ್ನ ಮಾಡ್ತಾ ಇದ್ದ ಈ ನಾಗರಾಜ್. ಕಳೆದ 6 ತಿಂಗಳಿಂದ ನಾಗರಾಜ್ ಚಟುವಟಿಕೆ ಏನಾಗಿತ್ತು ಅನ್ನೋದ್ರ ಬಗ್ಗೆ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಜೊತೆಗೆ ಜುನೈದ್ ತಾಯಿ ಉನ್ನಿಸಾಳನ್ನ ಕೂಡ ಅವಳನ್ನ ಕೂಡ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ NIA ಅಧಿಕಾರಿಗಳು. NIAನಿಂದ ಏನು ಈ ಮೂವರು ಶಂಕಿತ ಉಗ್ರರ ಬಂಧನವಾಗಿದೆ, ಇವರನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸಿದ್ದಾರೆ NIA ಅಧಿಕಾರಿಗಳು. ಆರೋಪಿಗಳ ಪ್ಲಾನ್ ಏನು, ಆಡಿಯೋಗಳಲ್ಲಿ ಏನೇನಿದೆ, ಇದೆಲ್ಲದರ ಕುರಿತಾಗಿ ತೀವ್ರವಾದಂತಹ ತನಿಖೆ ನಡೀತಾ ಇದೆ.